ಕೇಂದ್ರ ಸಚಿವ ಎಚ್ಡಿಕೆಗೂ ಪ್ರಾಸಿಕ್ಯೂಷನ್ ಭೀತಿ, ತನಿಖೆಗೆ ಅನುಮತಿ ಕೊಡ್ತಾರಾ ರಾಜ್ಯಪಾಲರು? ದೋಷಾರೋಪ ಪಟ್ಟಿ ಸಲ್ಲಿಸಲು ಅವಕಾಶ ಕೋರಿ ಮನವಿ. ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಂತ ಇಂಡಿಯಾ ಕೂಟ, ಕೇರಳ, ತೆಲಂಗಾಣ, ತಮಿಳುನಾಡು ಸಿಎಂಗಳ ಬೆಂಬಲ, ನಿಮ್ಮ ಜೊತೆ ನಾವಿದ್ದೀವಿ ಎಂದು ಭರವಸೆ. ಅಬ್ಬರದ ಮಳೆಗೆ ಮೈದುಂಬಿ ಆಲಮಟ್ಟಿ ಡ್ಯಾಂ ಹರಿತಾ ಇದೆ ಎಂದು ಸಿದ್ದರಾಮಯ್ಯ ಬಾಗಿನ ಅರ್ಪಣೆ. ಉತ್ತರ ಕರ್ನಾಟಕದ ಕೈ ನಾಯಕರು ಸಾಥ್. ಮಾದಕ ಲೋಕದಲ್ಲಿ ತೇಲಲು ಖತರ್ನಾಕ್ ಪ್ಲಾನ್. ಯಲಹಂಕದ ಅಟ್ಟೂರು ಸ್ಮಶಾನದಲ್ಲಿ ಗಾಂಜಾ ಕೃಷಿ, ಆರೋಪಿಗಳ ಬಂಧನಕ್ಕೆ ಸ್ಥಳೀಯರ ಒತ್ತಾಯ. ಬಾಂಗ್ಲಾದೇಶದಲ್ಲಿ ರಾಜಕೀಯ ಹಿಂಸಾಚಾರ, ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಯುಎಇಗೆ ಸ್ಥಳಾಂತರ, ದುಬೈ, ಶಾರ್ಜಾದಲ್ಲಿ ಪಂದ್ಯಗಳ ಆಯೋಜನೆ.